ಹಲೋ ಎಲ್ರಿಗೂ ನಮಸ್ಕಾರ. ಟೆಂಪಲ್ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಸುಮ್ಮನೆ ಹಾಗೆ ಹೋಗ್ತಾ ಇದ್ವಿ. ಅವಾಗ ನಮಗೆ ಕಾಣಿಸಿದ್ದು boating ಆಯಿತಾ. ಟುವರ್ಡ್ಸ್ ಜೋಗ್ ಜಲಪಾತ ಕಡೆಗೆ ಹೋಗ್ಬೇಕಾದ್ರೆ ಇದು ಸಿಗುತ್ತೆ. ಸೊ ಎಕ್ಸಾಕ್ಟ್ಲಿ ಜಾಗದ ಹೆಸರು ನಂಗೆ ನೆನಪಿಲ್ಲ. ಪರ್ ಪರ್ಸನ್ಗೆ ಒನ್ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ಇದು ಫ್ಯಾಮಿಲಿ ಇರುವಂಥ ಬೋಟ್ನ ನಾವು ತೊಗೊಂಡಿದ್ದಾಯಿತು. ಗೇರ್ ಅಂತೂ ಆಪೋಸಿಟೆಲ್ಲ ಹಾಕಬೇಕಾಗಿತ್ತು. ಸಿಕ್ಕಾಪಟ್ಟೆ ಫನ್ ಬಂತು. ಜಾಗ ಅಂತೂ ಸೋ ಪೀಸ್ಫುಲ್ ಆಗಿತ್ತು. ಟ್ರೈ ಮಾಡಿ, ನಿಮ್ಗೆ ಇದು ಕಾಣಿಸೇ ಕಾಣಿಸುತ್ತೆ ಹೋಗ್ಬೇಕಾದ್ರೆ. ನೆಕ್ಸ್ಟ್ ಜಾಗ ಬಂದ್ಬಿಟ್ಟು ಜೋಗ್ ಜಲಪಾತ. ನಾನು ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿರೋದು ಈ ಜಾಗಕ್ಕೆ. ಸ್ಟೂಡೆಂಟ್ಸ್ಗೆ ಸ್ವಲ್ಪ ಫ್ರೀ ಇರುತ್ತೆ, ಕಡಿಮೆ ಡಿಸ್ಕೌಂಟಲ್ಲಿ ಕೊಡ್ತಾರೆ ಟಿಕೆಟು. ಇನ್ನು ಹಂಡ್ರೆಡ್ ರುಪೀಸ್ ಏನೋ ತೊಗೊಂಡು ಫೈವ್ ಪೀಪಲ್ ನಮಗೆ. ಹೋಗಿದ್ದು ಬಂದು ಸಂಡೇ ಆಗಿರೋದ್ರಿಂದ ಸಾಕಷ್ಟು ಜನ ಇದ್ದರು. ನೀರು ದುಮ್ಕೋದು ಸ್ವಲ್ಪ ಕೂಡ ಸೌಂಡ್ ಬರ್ತಿರಲಿಲ್ಲ, ಅಷ್ಟು ಕಡಿಮೆ ನೀರಿದೆ. Because ನಾನು ಹೋಗಿದ್ದು ಒಂದು ರಾಂಗ್ ಟೈಮಲ್ಲಿ, ಮಳೆಗಾಲ ಅಲ್ವಲ್ಲ ಇದು. ಸೊ ಹಾಗಾಗಿ ಸಾಕಷ್ಟು ಫನ್ ಮಾಡಿದ್ವಿ, ಚೆನ್ನಾಗಿತ್ತು. ಅಲ್ಲಿ ಫೋಟೋಗ್ರಾಫರ್ಸ್ ಇರ್ತಾರೆ, ನೀವು ಫೋಟೋಸ್ ಕೂಡ ಕ್ಲಿಕ್ ಮಾಡಿಸ್ಕೋಬೋದು. ನೆಕ್ಸ್ಟ್ ಬಂದು ಮರ್ತೂರ್ ಅನ್ನೋ ಒಂದು ಗ್ರಾಮದಲ್ಲಿ, ಅಂದರೆ thalaguppa ಹತ್ರ ಒಂದು ಕುಣಿದು ಕುಣಿದು ಬಾರೆ ಮುಂಗಾರು ಮಳೆ ಶೂಟಿಂಗ್ ಸಾಂಗ್ ಶೂಟಿಂಗ್ ಇಲ್ಲೇ ನಡೆದಿದ್ದು. ಸೊ ಈ ಜಾಗಕ್ಕೆ ಹೋಗ್ಬೇಕಂತ ತುಂಬ ರಿಸರ್ಚ್ ಮಾಡಿ ಹೋದೆ, ಬಟ್ dissappoint ಆಯಿತು. As usual wrong time, season ಸರಿ ಇಲ್ಲ ಆ್ಯಂಡ್ ಜಾಗ ಸಿಕ್ಕಾಪಟ್ಟೆ ಬದಲಾಗಿದೆ ಅಂತ ಹೇಳ್ಬೋದು ಇವಾಗ. ಬಟ್ ನೀವು ಒಂದ್ಸಲ ಟ್ರೈ ಮಾಡ್ಬೋದು. ನೆಕ್ಸ್ಟ್ ಹೋಗಿದ್ದು ಶ್ರೀಧರ ಮಠಕ್ಕೆ. ಸೊ ಇದು ಬಂದು ತುಂಬ ಹತ್ರದಲ್ಲೇ ಇರುವಂಥದ್ದು ಅಲ್ಲಿಂದ. ಸೊ ಹಾಗಾಗಿ ಸಾಗರದಿಂದ ನಿಮಗೊಂದು ಸೆವೆನ್ ಟು ಏಯ್ಟ್ ಕಿಲೋಮೀಟರ್ ಅಥವಾ ಟೆನ್ ಕಿಲೋಮೀಟರ್ ಡಿಸ್ಟೆನ್ಸ್ ಒಳಗಡೆ ಬರುತ್ತೆ. ಸೊ ಶ್ರೀಧರ ತೀರ್ಥದಲ್ಲಿ ನೀವು ನಿಂತು ಸ್ನಾನ ಮಾಡೋದ್ರಿಂದ ನಿಮ್ಮ ಎಷ್ಟೋ ಜನ್ಮದ ಪಾಪಕರ್ಮಗಳು ಕಡಿಮೆ ಆಗುತ್ತೆ ಅಥವಾ ಕಳೆದೋಗುತ್ತೆ ಅಂತ ಒಂದು ನಂಬಿಕೆ ಇದೆ. ನಾನು ಕೂಡ ತಲೆಗೆ ನೀರು ಹಾಕ್ಕೊಂಡು ಅಲ್ಲಿ ಕೂತು ಧ್ಯಾನ ಎಲ್ಲ ಮಾಡಿ ಬಂದಿದ್ದಾಯಿತು. ಜನ ಏನು ಅಷ್ಟೊಂದು ಇರಲಿಲ್ಲ, ಬಟ್ ಒಂದು ಪೀಸ್ಫುಲ್ ಜಾಗ ಅಂತ ಹೇಳ್ಬೋದು. ಸ್ವಲ್ಪ ಮೆಟ್ಲತ್ಕೊಂಡು ಹೋಗ್ಬೇಕಾಗುತ್ತೆ, ಟಯರ್ಡ್ ಆಗ್ಬಿಡ್ತೀವಿ. ಪೀಕಲ್ಲಿ ಹೋದರೆ ಅಲ್ಲಿ ಶ್ರೀಧರ ಗುರುಗಳ್ದು ಏನಿರುತ್ತೋ ಅವ್ರ ಫೋಟೋ ಇಟ್ಟು ಪೂಜೆ ಮಾಡ್ತಾರೆ. ಅಲ್ಲಿ ಕೂತು ತುಂಬ ಜನ ಧ್ಯಾನ ಮಾಡ್ತಿರ್ತಾರೆ. ತುಂಬ ಸೈಲೆನ್ಸ್ನ ಮೇಂಟೈನ್ ಮಾಡಬೇಕಾಗುತ್ತೆ. So hope you guys like it. So bye bye.